Shankar sir for giving us an opportunity to address the gathering. Shall we go ahead now? Hope after all this music session and all the cooking session, exciting session, I hope I don't bore you people with all the... So it's a glimpse about nutrition. Okay. So nutrition, okay, nutrition ಅಂದ್ರೆ ಏನಂತ ಸಿಂಪಲ್ ಟರ್ಮ್ಸ್ ಅಲ್ಲಿ ಯಾರಾದ್ರೂ ಒಬ್ರು ಎಕ್ಸ್ಪ್ಲೈನ್ ಮಾಡ್ತೀರಾ? ನ್ಯೂಟ್ರಿಷನ್ ಅಥವಾ ಪೋಷಣೆ. ಆಲ್ ವಿಟಮಿನ್ಸ್ ಅಂಡ್ ಮಿನರಲ್ಸ್ ಅಂತ ಮೇಡಮ್ ಹೇಳಿದ್ರು, ಪೌಷ್ಟಿಕ ಆಹಾರ ಅಂತ ಹೇಳಿದ್ರು. ಪೌಷ್ಟಿಕವಾಗಿ ಸತ್ವಯುತವಾದ ಆಹಾರ, ನಮ್ಮ ಶರೀರಕ್ಕೆ ಬೇಕಾಗುವಂತ ಪೌಷ್ಟಿಕ ಸತ್ವಯುತ ಆಹಾರಕ್ಕೆ ನಾವು ಏನ್ ಹೇಳ್ತೀವಿ? ಪೌಷ್ಟಿಕ ಆಹಾರ ಅಥವಾ ನ್ಯೂಟ್ರಿಷನ್ ಅಂತ ಹೇಳ್ತೀವಿ. So what is nutrition? Nutrition ಅಂದ್ರೆ ಏನು ಅಂತ, it is a science which supports the growth. ನಮ್ಮ ಬೆಳವಣಿಗೆಗೆ, ನಮ್ಮ ಶರೀರ ಬೆಳವಣಿಗೆಗೆ ಇರ್ಬೋದು, ಮಾನಸಿಕ ಬೆಳವಣಿಗೆ ಇರ್ಬೋದು, ನ್ಯೂಟ್ರಿಷನ್ ಅಂದ್ರೆ ನಮ್ಮ ದೇಹದ ಬೆಳವಣಿಗೆಗೆ ಏನ್ ಸಪೋರ್ಟ್ ಮಾಡುತ್ತೆ ಅದಕ್ಕೆ ನಾವು ನ್ಯೂಟ್ರಿಷನ್ ಅಥವಾ ಪೋಷಣೆ ಅಂತ ಕರಿತೀವಿ. Maintenance for overall health, ನಮ್ಮ ಸಮಗ್ರ ಆರೋಗ್ಯನ ಕಾಪಾಡುವಂತ ಆಹಾರಕ್ಕೆ ನಾವು ನ್ಯೂಟ್ರಿಷನ್ ಅಂತ ಹೇಳ್ತೀವಿ. ಒಂದು, ನಮ್ಮ ಬೆಳವಣಿಗೆಗೆ ಸಹಾಯ ಮಾಡಬೇಕು, ನಮ್ಮ ಆರೋಗ್ಯನ ಕಾಪಾಡುವಂತ ಆಹಾರ ಅಥವಾ ವಿಹಾರ ಏನೇ ಇರ್ಬೋದು, ಅದಕ್ಕೆ ನಾವು ನ್ಯೂಟ್ರಿಷನ್ ಅಥವಾ ಪೋಷಣೆ ಅಥವಾ ಪೌಷ್ಟಿಕಯುಕ್ತ ಆಹಾರ ಅಂತ ಹೇಳ್ತೀವಿ. ಸಾರಿ, ನ್ಯೂಟ್ರಿಷನ್ ನಾವು ಹೇಗೆ ಅರ್ಥ ಮಾಡ್ಕೊಳ್ಳೋದು? What is nutrition ಅಂತಂದ್ರೆ, what is nutrition involve? Nutrition ಅಥವಾ ಪೋಷಣೆ ಅಂದ್ರೆ ಏನೇನು ಇನ್ವಾಲ್ವ್ ಆಗುತ್ತೆ ಅಂತ. ಮೊದಲನೇದು ಕಾರ್ಬೋಹೈಡ್ರೇಟ್ಸ್, ಎಲ್ರಿಗೂ ಗೊತ್ತಿರುತ್ತೆ carbs, carbohydrates, proteins, fats, vitamins, minerals. So ಇದ್ರ ಬಗ್ಗೆ ಬ್ರೀಫ್ ಆಗಿ ಹೇಳ್ಕೊಳ್ತಾ ಹೋಗ್ತೀನಿ. ಸೊ ಬೇಸಿಕಲಿ ಯಾವುದೇ ಒಂದು ಆಹಾರ ಅಂತ ತಗೊಂಡ್ರೆ, ನ್ಯೂಟ್ರಿಷಿಯಸ್ ಫುಡ್ ಅಂತ ತಗೊಂಡ್ರೆ ಎರಡು ಭಾಗ ಮಾಡ್ತೀವಿ, nutrients, macro nutrients, micro nutrients. Macro ಅಂದ್ರೆ ಎಲ್ರಿಗೂ ಗೊತ್ತಿರೋ ತರ ದೊಡ್ಡದು, ಮೈಕ್ರೋ ಅಂದ್ರೆ ಸಣ್ಣದು. ಸೇಮ್ ಅಲ್ಲೂ ಹಾಗೆ ಇದೆ. ಸೊ ನಮ್ಮ ದೇಹಕ್ಕೆ ಯಾವ ಆಹಾರ, ಯಾವ ನ್ಯೂಟ್ರಿಷನ್ ದೊಡ್ಡ ಮಟ್ಟದಲ್ಲಿ ಬೇಕು, ಜಾಸ್ತಿ ಬೇಕು, ಅದಕ್ಕೆ ಮ್ಯಾಕ್ರೋ ನ್ಯೂಟ್ರಿಯೆಂಟ್ಸ್ ಅಂತ ಅಂತೀವಿ. ಮತ್ತೆ ಯಾವ ಆಹಾರ ಸ್ವಲ್ಪ ಮಟ್ಟದಲ್ಲಿ ಸಾಕು, ಅದಕ್ಕೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತ ಹೇಳ್ತೀವಿ. ಸೊ ಯಾವ್ಯಾವ್ದು ಮ್ಯಾಕ್ರೋ ನ್ಯೂಟ್ರಿಯೆಂಟ್ಸ್ ಅಂತ ಸಿಂಪಲ್ ಆಗಿದೆ. ಒಂದು ಮ್ಯಾಕ್ರೋ ನ್ಯೂಟ್ರಿಯೆಂಟ್ಸ್ ಅಲ್ಲಿ ಕಾರ್ಬೋಹೈಡ್ರೇಟ್ಸ್ ಬರುತ್ತೆ, ಪ್ರೋಟೀನ್ಸ್ ಮತ್ತೆ ಲಿಪಿಡ್ಸ್ ಅಥವಾ ಫ್ಯಾಟ್ಸ್ ಬರುತ್ತೆ. ಹಾಗೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಲ್ಲಿ ವಿಟಮಿನ್ಸ್, ಮಿನರಲ್ಸ್ ಮತ್ತೆ ಫೈಟೋಕೆಮಿಕಲ್. ಸೊ ಮ್ಯಾಕ್ರೋನ್ಯೂಟ್ರಿಯೆಂಟ್ಸ್ ಅಂದ್ರೆ ಶರೀರಕ್ಕೆ ಹೆಚ್ಚು ಹೆಚ್ಚು ಬೇಕಾಗುವಂಥದ್ದು. ಸೊ ಯಾವುದು ಅದು? ಒಂದು ಕಾರ್ಬೋಹೈಡ್ರೇಟ್ಸ್, ಕಾರ್ಬ್ಸ್, ಪ್ರೋಟೀನ್ಸ್ ಮತ್ತೆ ಫ್ಯಾಟ್ಸ್. ಡೀಟೇಲ್ ಆಗಿ ಹೇಳ್ಕೊಂಡು ಹೋದ್ರೆ, ಸೊ ಕಾರ್ಬೋಹೈಡ್ರೇಟ್ಸ್ ಅಂದ್ರೆ ಏನು? They are the primary energy source. ನಮ್ಮ ದೇಹಕ್ಕೆ ಬೇಕಾಗುವಂತ ಏನ್ ನಮ್ಗೆ ಎನರ್ಜಿ ಅಥವಾ ಶಕ್ತಿ ಏನೇನ್ ದೇಹಕ್ಕೆ ಬೇಕಾಗುತ್ತೆ, ಅದ್ರದ್ದು primary source is carbohydrates. Carbohydrates ಅಲ್ಲಿ ಏನೇನು ಇನ್ಕ್ಲೂಡ್ ಆಗುತ್ತೆ? ಸೊ ಗ್ರೇನ್ಸ್, ಒಂದು ಕಾಳುಗಳು, ಫ್ರೂಟ್ಸ್, ವೆಜಿಟೇಬಲ್ಸ್, ಇದೆಲ್ಲ ಕಾರ್ಬೋಹೈಡ್ರೇಟ್ಸ್ ಅಲ್ಲಿ ಇನ್ಕ್ಲೂಡ್ ಆಗುತ್ತೆ. ಪ್ರೋಟೀನ್ಸ್ ನಮ್ದು ಮಸಲ್ ಬಿಲ್ಡಿಂಗ್ ಗೆ, ನಮ್ದು ಶರೀರದ ಮಾಂಸ ಬೆಳವಣಿಗೆಗೆ ಪ್ರೋಟೀನ್ಸ್ ಅತ್ಯಂತ ಸಹಾಯ ಮಾಡುತ್ತೆ. ಹಾಗೆ ಫ್ಯಾಟ್ ತುಂಬಾ ಜನ ಹೇಳ್ತಾರೆ ಇವಾಗ ನಾನು ಫ್ಯಾಟ್ ಫ್ರೀ ಡಯಟ್ ತಗೊಳ್ತೀನಿ, ಫ್ಯಾಟ್ ತಗೊಳ್ಳೋದೇ ಇಲ್ಲ ಅಂತ. ಬಟ್ ಫ್ಯಾಟ್ ಅಥವಾ ಲಿಪಿಡ್ಸ್ ಏನ್ ಹೇಳ್ತೀವಿ, ನಮ್ಮ ಶರೀರಕ್ಕೆ ಅದರ ಅಗತ್ಯ ಸಹ ಇದೆ. ಫ್ಯಾಟ್ ಯಾಕೆ ಅಗತ್ಯ ಇದೆ ಅಂತ ಒಂದು ಸಿಂಪಲ್ ಆಗಿ ಹೇಳ್ತೀನಿ. ನಮ್ಮ ಸ್ಕಿನ್ಗೆ ಮತ್ತೆ ನಮ್ದು ಮಸಲ್ ಲೇಯರ್ಗೆ ಮಧ್ಯದಲ್ಲಿ ಫ್ಯಾಟ್ ಡೆಪಾಸಿಟ್ಸ್ ಇರುತ್ತೆ. ಸೊ ನಮ್ಮ ಬಾಡಿನ ಮಸಲ್ಸ್ ನ ಫ್ಯಾಟ್ ಪ್ರೊಟೆಕ್ಟ್ ಮಾಡುತ್ತೆ. ಆದ್ರಿಂದ ಫ್ಯಾಟ್ ಸಹ ದೇಹಕ್ಕೆ ಅತ್ಯಗತ್ಯ. ಸೊ ಕಾರ್ಬೋಹೈಡ್ರೇಟ್ಸ್ ಯಾವ ಯಾವ್ದ್ರಲ್ಲಿ ಇರುತ್ತೆ ಅಂತ ಸಿಂಪಲ್. ಸೊ ಶುಗರ್ಸ್ ಮತ್ತೆ ಸ್ಟಾರ್ಚ್, ಫೈಬರ್ ಅಂತ. ಶುಗರ್ಸ್ ಅಂತಂದ್ರೆ ಎನಿ ಶುಗರ್ ಅಂತ ಅಲ್ಲ, ಸುಕ್ರೋಸ್ ಮತ್ತೆ ಫ್ರಕ್ಟೋಸ್, ಫ್ರೂಟ್ ಶುಗರ್ಸ್, ಫ್ರೂಟ್ಸ್ ಅಲ್ಲಿ ಇರುತ್ತೆ ಶುಗರ್, ಫ್ರಕ್ಟೋಸ್ ಅಂತೆಲ್ಲ ನೀವು ಕೇಳಿರ್ತೀರಾ, ಆ ಶುಗರು. ಮತ್ತೆ ಸ್ಟಾರ್ಚ್ ಅಂದ್ರೆ ಈ ಬ್ರೆಡ್, ವೀಟ್, ರೈಸ್ ಆ ತರದ್ದು. ಹಾಗೆ fibre content, whole grains, fibre content ನಾರಿನಂಶ ಹೆಚ್ಚು ಯಾವ್ದ್ರಲ್ಲಿ ಇರುತ್ತೆ ಅದರಲ್ಲಿ ಕಾರ್ಬೋಹೈಡ್ರೇಟ್ಸ್ ಇರುತ್ತೆ. ಮತ್ತೆ ಕಾರ್ಬೋಹೈಡ್ರೇಟ್ಸ್ ನಮ್ಮ ಶರೀರಕ್ಕೆ ಬೇಕಾದಂತ main energy suppliers. So carbohydrates ಏನ್ ಮಾಡುತ್ತೆ, ಫಂಕ್ಷನ್ಸ್ ಆಫ್ ಕಾರ್ಬೋಹೈಡ್ರೇಟ್ಸ್ ಎಲ್ರಿಗೂ ಅರ್ಥ ಆಗ್ತಿದೆಯಲ್ಲ ಅಥವಾ ಬೋರ್ ಆಗ್ತಿದೆಯಾ? ಓಕೆ, ಸೊ ಕಾರ್ಬೋಹೈಡ್ರೇಟ್ಸ್ ಸಿಂಪಲ್ ಆಗಿದೆ. ನಮ್ದು ಶರೀರದ ಜೀರ್ಣಕ್ರಿಯೆ ಆಗುವಾಗ, ಡ್ಯೂರಿಂಗ್ ಡೈಜೆಷನ್, ನಮ್ಮ ಶರೀರದ ಜೀರ್ಣಕ್ರಿಯೆ ಆಗುವಾಗ ಕಾರ್ಬೋಹೈಡ್ರೇಟ್ಸ್ ಸಿಂಪಲ್ ಶುಗರ್ ಆಗಿ ಕನ್ವರ್ಟ್ ಆಗುತ್ತೆ. ನಾವೇನ್ ಆಹಾರ ತಗೊಂಡಿರ್ತೀವಲ್ಲ ಅದು ಸ್ಮಾಲ್ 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 ಪೀಸಸ್ ಆಗಿ ಕನ್ವರ್ಟ್ ಆಗುತ್ತೆ. ಇದು ನಮ್ಮ ದೇಹದಲ್ಲಿ ರಕ್ತನಾಳಗಳಲ್ಲಿ ಅಬ್ಸಾರ್ಬ್ ಆಗ್ತಾ ಬರುತ್ತೆ. ನಾವು ಊಟ ಮಾಡಿದ್ದು ನಮ್ಮ ಹೊಟ್ಟೆಯಲ್ಲಿ ಸ್ಮಾಲ್ ಸ್ಮಾಲ್ ಪೀಸಸ್ ಆಗಿ ಕನ್ವರ್ಟ್ ಆಗಿ ಶುಗರ್ಸ್ ತರ ಕನ್ವರ್ಟ್ ಆಗಿ ನಮ್ಮ ರಕ್ತನಾಳದಲ್ಲಿ ಅಬ್ಸಾರ್ಪ್ಷನ್ ಆಗುತ್ತೆ. ಸೊ ಶರೀರಕ್ಕೆ ಎಷ್ಟು ನಮಗೆ ಶುಗರ್ ಕಾರ್ಬೋಹೈಡ್ರೇಟ್ಸ್ ಬೇಕೋ ಅಷ್ಟು ಅಬ್ಸಾರ್ಬ್ ಆಗಿ ರಕ್ತನಾಳದಲ್ಲಿ ಉಳ್ಕೊಳ್ಳುತ್ತೆ. ಮಿಕ್ಕಿದ್ದು ಶರೀರದಿಂದ ಆಚೆ ಹೋಗ್ಬೇಕು, ಆಚೆ ಹೋಗುತ್ತೆ ಅಥವಾ ಫ್ಯಾಟ್ ಡೆಪಾಸಿಟ್ ತರ ನಮ್ಮ ಬಾಡಿನಲ್ಲಿ ಶೇಖರಣೆ ಆಗ್ತಾ ಬರುತ್ತೆ. ಸೊ ನೆಕ್ಸ್ಟ್ ಪ್ರೋಟೀನ್ಸ್. ಪ್ರೋಟೀನ್ಸ್ ಇವಾಗ ಎಲ್ರಿಗೂ ತುಂಬಾ ಗೊತ್ತಿರುತ್ತೆ. ಪ್ರೋಟೀನ್ ಪೌಡರ್ ಎಲ್ಲ ಹೇಳ್ತಾನೆ ಇರ್ತಾರೆ, ಮಸಲ್ ಬಿಲ್ಡಿಂಗ್ ಎಲ್ಲ ಸಹಾಯ ಮಾಡುತ್ತೆ ಅಂತ. ಜಸ್ಟ್ ಯಾವ ರೀತಿ ಪ್ರೋಟೀನ್ಸ್ ಅಂತ, ಎರಡು ತರ ಪ್ರೋಟೀನ್ ಇರುತ್ತೆ, ಪ್ಲಾಂಟ್ ಪ್ರೋಟೀನ್ ಮತ್ತೆ animal protein. So plant protein ಅಂದ್ರೆ ನಮ್ಗೆ ಗಿಡಗಳಿಂದ ಏನೇನ್ ನಮ್ಗೆ ಪ್ರೋಟೀನ್ ಅಂಶ ಸಿಗುತ್ತೆ ಅದು ಪ್ಲಾಂಟ್ ಪ್ರೋಟೀನ್. ಅನಿಮಲ್ ಪ್ರೋಟೀನ್ಸ್ ಅಂದ್ರೆ ನಮ್ಗೆ ಈ ಪ್ರಾಣಿಗಳು ಆಹಾರದಿಂದ ಏನೇನು ಪ್ರೋಟೀನ್ ಸಿಗುತ್ತೆ ಅದು animal protein. So plant protein ಯಾವ ಯಾವ್ದ್ರಲ್ಲಿ ಇರುತ್ತೆ? ಬೀನ್ಸ್, ಗ್ರಾಮ್ಸ್, ಕಾಳುಗಳು, ಲೆಂಟಿಲ್ಸ್, ಈ ಬೇಳೆಗಳು, ಕಾಳು ಬೇಳೆಗಳು, ಸೋಯಾಬೀನ್ಸು, ಬಟಾಣಿ, ಇದ್ರಲ್ಲೆಲ್ಲ ಪ್ಲಾಂಟ್ ಪ್ರೋಟೀನ್ಸ್ ಹೆಚ್ಚಿರುತ್ತೆ. ಹಾಗೆ ಮೊಟ್ಟೆ, ಪನ್ನೀರ್, ಹಾಲು, ಫಿಶ್, ಇದರಲ್ಲಿ ಅನಿಮಲ್ ಪ್ರೋಟೀನ್ ಹೆಚ್ಚಿರುತ್ತೆ. ಸೊ ನಾವು ಯಾವ್ದು ತಗೊಳ್ಬೇಕು ಯಾವ್ದು ತಗೊಳ್ಬಾರ್ದು ಅಂತ ಮುಂದೆ ಹೇಳ್ತೀನಿ.
ಸೊ ಪ್ರೋಟೀನ್ ನಮ್ಮ ಫಂಕ್ಷನ್ಸ್ ಏನು, ಪ್ರೋಟೀನ್ ನಮ್ಮ ದೇಹದ ಮೇಲೆ ಏನ್ ಕೆಲಸ ಮಾಡುತ್ತೆ ಅಂತ ಒಂದು ಸ್ಮಾಲ್ ಸ್ಲೈಡ್ ಇದೆ. ಸೊ ನಮ್ಮ ದೇಹಕ್ಕೆ ಒಂದು ಮಸಲ್ ಬಿಲ್ಡಿಂಗ್ಗೆ, ಮಾಂಸ ಬೆಳವಣಿಗೆಗೆ ಪ್ರೋಟೀನ್ ಸಹಾಯ ಮಾಡುತ್ತೆ. ದೇಹದ ಇಮ್ಯುನಿಟಿ ರೆಸ್ಪಾನ್ಸ್ಗೆ ಸಹಾಯ ಮಾಡುತ್ತೆ. ಇಮ್ಯುನಿಟಿ ರೆಸ್ಪಾನ್ಸ್ ಬಗ್ಗೆ ಯಾರಾದ್ರೂ ಮಾತಾಡ್ತಾರೆ, ನಾನು ಆಮೇಲೆ ಮಾತಾಡ್ತೀನಿ. The growth of body cells, ನಮ್ಮ ಶರೀರದ ಬೆಳವಣಿಗೆಗೆ ಪ್ರೋಟೀನ್ ಸಹಾಯ ಮಾಡುತ್ತೆ. ಹಾಗೆ ಓವರ್ ಅಂಡ್ ಡ್ಯಾಮೇಜ್ ಸೆಲ್ಸ್, ನಮ್ದು ಶರೀರದಲ್ಲಿ ಯಾವುದೇ ಒಂದು ಪ್ರಾಬ್ಲಮ್ ಆಗಿರ್ಬೋದು, ಮಸಲ್ ಟೇರ್ ಆಗಿರ್ಬೋದು ಅಗತ್ಯ. ಸೊ ಯಾವ ರೀತಿ ಫ್ಯಾಟ್ಸ್ ಇರುತ್ತೆ, ಫ್ಯಾಟ್ಸ್ ನಮ್ಗೆ ಏನ್ ಕೊಡುತ್ತೆ? ಮೇಜರ್ ಸೋರ್ಸ್ ಆಫ್ ಎನರ್ಜಿ ನಮ್ಮ ಶರೀರ. ಲಿಪಿಡ್ ಪ್ರೊಫೈಲ್ ಚೆಕ್ ಮಾಡಿಸ್ಕೊಂಡೆ, ನನ್ನ ಬಾಡಿನಲ್ಲಿ ಲಿಪಿಡ್ಸ್ ಜಾಸ್ತಿ ಇತ್ತು, ಟ್ರೈಗ್ಲಿಸರೈಡ್ಸ್ ಎಲ್ಲರೂ ಸ್ವಲ್ಪ ನೋಟ್ ಮಾಡ್ಕೊಳ್ಳಿ, ಹೆಲ್ದಿ ಫ್ಯಾಟ್ ಏನೇನ್ರಲ್ಲಿ ಇರುತ್ತೆ ಅಂತ. ಸೊ ಒಂದು ವಾಲ್ನಟ್ಸು, ಪೀನಟ್ ಬಟರ್, ಈಗ ಎಲ್ರಿಗೂ ಗೊತ್ತಿರುತ್ತೆ ಪೀನಟ್ ಬಟರ್ ಎಲ್ಲ ತುಂಬಾ ಜಿಮ್ ಹೋಗೋ ಮಕ್ಳು ಇದ್ರೆ ಮನೇಲಿ ದೊಡ್ಡ ದೊಡ್ಡ ಬಾಟ್ಲಿ ತಂದಿರ್ತಾರೆ, ಅರ್ಧ ಅರ್ಧ ಕೆಜಿ ತಂದಿಟ್ಟಿರ್ತಾರೆ. So peanut butter is actually good fat. Also flax seeds, ಅಗಸೆ ಬೀಜ ಏನ್ ಹೇಳ್ತೀವಿ, ಅಗಸೆ ಬೀಜ. ಹಾಗೆ ಸುಮಾರಿದೆ, ಅವಕಾಡೋ, ಮೊಟ್ಟೆ, salmon fish ಈ ರೀತಿ. It releases energy and regulates the heat of the body. ನಾನು ಆಗ್ಲೇ ಹೇಳಿದೆ, ನಮ್ಮ ಶರೀರನ ಫ್ಯಾಟ್ಸ್ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತ. So coming back to micro nutrients, ಆಗ್ಲೇ ಸೊ ವಿಟಮಿನ್ಸ್ ಮತ್ತೆ ಮಿನರಲ್ಸ್ ಡಿಫ್ರೆನ್ಸ್ ಬೇಸಿಕ್ ಏನು ಅಂದ್ರೆ, ವಿಟಮಿನ್ಸ್ ಆರ್ಗ್ಯಾನಿಕ್ ಕಾಂಪೌಂಡ್ ಅಂತ ಹೇಳ್ತೀವಿ. ಇದು ಕೆಮಿಕಲ್ ನೇಮ್, ಜಸ್ಟ್ ಒಂದು ನಾಲೆಡ್ಜಿಗೆ ಹೇಳ್ತಾ ಇದ್ದೀನಿ. ವಿಟಮಿನ್ಸ್ is organic compound ಮತ್ತೆ ಮಿನರಲ್ಸ್ ಇನ್ಆರ್ಗ್ಯಾನಿಕ್ ಕಾಂಪೌಂಡ್. C, D, E, K ಎಲ್ರಿಗೂ ಗೊತ್ತೆ ಅಂತ ಎಲ್ರಿಗೂ ಗೊತ್ತಿರುತ್ತೆ. ವಿಟಮಿನ್ ಮಾತ್ರೆ ತಗೊಂಡೆ, ವಿಟಮಿನ್ ಇಂಜೆಕ್ಷನ್ ತಗೊಂಡೆ ಅಂತೆಲ್ಲ ಹೇಳ್ತಿರ್ತಾರೆ. ವಾರಕ್ಕೊಂದು ಇಂಜೆಕ್ಷನ್ ಹಾಕೊಳಕ್ ಹೇಳಿದ್ರು ಡಾಕ್ಟ್ರು. ವೀಕ್ನೆಸ್ ಮೆಟಬಾಲಿಸಮ್ ಅಂತ ನಾವ್ ಏನ್ ಹೇಳ್ತೀವಲ್ಲ, ಮೆಟಬಾಲಿಸಮ್ ಅಂದ್ರೆ ಬಾಡಿನಲ್ಲಿ ನಾವ್ ಏನ್ ಆಹಾರ ತಗೊಳ್ತೀವಿ ಅದು ಜೀರ್ಣ ಆಗಿ ಎನರ್ಜಿ ಆಗಿ ಕನ್ವರ್ಟ್ ಆಗಿ ನಮ್ಮ ಬಾಡಿಗೆ ಎನರ್ಜಿ ಕೊಡುತ್ತೆ. ನಾವು ಮಾಡೋ ಆಹಾರ, ಊಟ ಮಾಡೋ ಆಹಾರ ದೇಹದಲ್ಲಿ ಅಬ್ಸಾರ್ಪ್ಷನ್ ಆಗಿ ಎನರ್ಜಿ ಆಗಿ ಕನ್ವರ್ಟ್ ಆಗುತ್ತೆ. ಈ ಪ್ರಾಸೆಸ್ಗೆ ಮೆಟಬಾಲಿಸಮ್ ಅಂತ ಹೇಳ್ತೀವಿ. ಸೊ ಈ ಮೆಟಬಾಲಿಸಮ್ ಇಂಪ್ರೂವ್ ಮಾಡುತ್ತೆ ವಿಟಮಿನ್ಸ್ ಒಂದು. ಇಮ್ಯೂನ್ ಇದ್ರ ಬಗ್ಗೆ ಆಕ್ಚುಲಿ ನನ್ಗೆ ಮಾತಾಡೋಕ್ಕೆ ತುಂಬಾ ಇಷ್ಟ. ಸೊ ಎಲ್ಲರೂ ಒಂದು 5 ನಿಮಿಷ ಇಮ್ಯುನಿಟಿ ಬಗ್ಗೆ ಏನೋ ಗೊತ್ತಿದ್ರೆ ಹೇಳ್ತೀರಾ? ಇಮ್ಯುನಿಟಿ ಅಂದ್ರೆ ಏನು? ಎನಿ ಎಲ್ಲಾರು ಯಾವುದೇ ಒಂದು ಕಾಯಿಲೆನ, ಯಾವುದೇ ಒಂದು ಪ್ರಾಬ್ಲಮ್ ಈಗ ಸಪೋಸ್ ನಾನು ನಿಂತ್ಕೊಂಡು ಮಾತಾಡ್ತಿರ್ತೀನಿ, ಈ ಕಡೆಯಿಂದ ಯಾರೋ ಬುಕ್ ಎಸೆದ್ರು, ಸಡನ್ ಆಗಿ ನಾನು ಹಿಂಗ್ ಮಾಡ್ತೀನಿ. So that is immune response to the body. ಅದು ದೇಹದಲ್ಲಿ ಅಂತೆಲ್ಲ ನಮ್ಗೆ ಇನ್ಬಿಲ್ಟ್ ಇರುತ್ತೆ, ನಮ್ಗೆ ಭಗವಂತ ಕೊಟ್ಟಿರ್ತಾನೆ. ಸೊ ಆ ರೋಗ ನಿರೋಧಕ ಶಕ್ತಿ ಏನಾಗುತ್ತೆ, ನಮ್ಮ ಲೈಫ್ ಸ್ಟೈಲ್ ಇರ್ಬೋದು, ಫುಡ್ ಹ್ಯಾಬಿಟ್ಸ್ ಇರ್ಬೋದು, ಸರಿ ಮೇಂಟೈನ್ ಮಾಡದೆ ಮಾಡದೆ ನಮ್ಮ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗಿರುತ್ತೆ. ಹೇಳ್ತಾ ಇದ್ದೀನಿ ಫೋಟೋ ತಗೊಳ್ಬೋದು. ಆಕ್ಚುಲಿ ಸರ್ ನಮ್ಗೆ ನ್ಯೂಟ್ರಿಷನ್ ಬಗ್ಗೆ ಮಾತಾಡಕ್ ಹೇಳಿದ್ರು, but I want to stress on so 25% protein ಮತ್ತೆ So other than normal person science, ancient science ಮತ್ತೆ ನಮ್ಮ ಭಾರತದ ಪ್ರಾಚೀನ ವೈದ್ಯ ಪದ್ಧತಿ. ಸೊ ಆಯುರ್ವೇದ ಆಹಾರದ ಬಗ್ಗೆ ಏನ್ ಹೇಳುತ್ತೆ? ಸೊ ಆಕ್ಚುಲಿ ಆಯುರ್ವೇದ ಪ್ರಕಾರ ಹೇಳಕ್ ಹೋದ್ರೆ ನಾವು ಪ್ರಾಸೆಸ್ಡ್ ಫುಡ್ಸ್ ಯೂಸ್ ಮಾಡಕ್ಕೆ ಹೇಳಲ್ಲ. ಆಲ್ಮೋಸ್ಟ್ ಏನ್ ಆಹಾರ ಅದು ಹೇಗೆ ಬರುತ್ತೆ ಹಾಗೆ ಉಪಯೋಗಿಸಕ್ಕೆ ಹೇಳ್ತೀವಿ. ಫಾರ್ ಎಕ್ಸಾಂಪಲ್ ಕಾಳುಗಳು, ಹೆಸರು ಕಾಳು ಹಂಗೆ ಹೇಳ್ಬೇಕಂದ್ರೆ ಆಯುರ್ವೇದ ಪ್ರಕಾರ ನಾವು ಹೋಗ್ತೀವಿ ಅಂದ್ರೆ we have to use ಹೆಸರು ಕಾಳನ್ನೇ ಯೂಸ್ ಮಾಡಬೇಕು. ಅದನ್ನ ಕಟ್ ಮಾಡಿ ಬೇಳೆ ತರ ಮಾಡಿ ಯೂಸ್ ಮಾಡಂಗಿಲ್ಲ. ಕಡಲೆಕಾಳು ಎಕ್ಸಾಂಪಲ್ ಹೇಳ್ತಿರೋದು, ನಮ್ಮ ಇದ್ರಲ್ಲಿ ಬಂದಿರೋ ಪ್ರಕಾರ ಹೇಳ್ಬೇಕಂದ್ರೆ ಫುಡ್ ಹೆಂಗೆ ನಮಗೆ ಸಿಗುತ್ತೆ, ನ್ಯಾಚುರಲ್ ಆಗಿ ಫುಡ್ ಸೋರ್ಸ್ ಹೆಂಗಿರುತ್ತೆ ಅದನ್ನ ಹಾಗೆ ಬೇಯಿಸ್ಕೊಂಡು ನಾವು ತಿನ್ಬೇಕು. ಪ್ರಾಸೆಸ್ ಮಾಡಿ ತಿಂದಷ್ಟು ಫುಡ್ ಕ್ವಾಲಿಟಿ ಕಡಿಮೆ ಆಗ್ತಾ ಹೋಗುತ್ತೆ ಅಂತ ನಾವು ಆಯುರ್ವೇದದಲ್ಲಿ ಹೇಳ್ತೀವಿ. ಸೊ ಆಲ್ಸೋ ಇನ್ನೊಂದು, Ayurveda recommends eating only when one is hungry. ನಮ್ಗೆ ಹಸಿವಾದಾಗ ಆಹಾರ ತಿನ್ಬೇಕಂತ ಆಯುರ್ವೇದದಲ್ಲಿ ಹೇಳುತ್ತೆ. ನಮ್ಗೆ ಹಸಿವಾಗ್ಬೇಕು, ನಮ್ಮ ಶರೀರದಲ್ಲಿರುವಂತ ಅಗ್ನಿ ಏನ್ ಹೇಳ್ತೀವಲ್ಲ, ಡೈಜೆಸ್ಟಿವ್ ಫೈರ್ ಅಂತ ನೀವೇನ್ ಕಾಮನ್ ಆಗಿ ಕರಿತೀರ, ಅದು ನಾವು ಅಗ್ನಿ ಅಂತ ಕರಿತೀವಿ. ಸೊ ನಮ್ಮ ಜಾಠರ ಅಗ್ನಿ ಅಂತ, ಜಠರ ಅಂದ್ರೆ ಹೊಟ್ಟೆ, ಅಗ್ನಿ ಅಂತ ಅಂದ್ರೆ ಫೈರ್. ಸೊ ನಮ್ಮ ಜಾಠರ ಅಗ್ನಿ ಯಾವಾಗ ಕರೆಕ್ಟ್ ಆಗಿ ಫಾರ್ಮ್ ಆಗುತ್ತೆ ಆಗ ನಮ್ಗೆ ಹಸಿವಾಗುತ್ತೆ. ಸೊ ನಾವ್ ಯಾವಾಗ ಹಸಿವಾಗುತ್ತೆ ಆವಾಗ ಆಹಾರ ತಿನ್ಬೇಕು, ಆಗ ನಮ್ಗೆ ಪಚನ ಕ್ರಿಯೆ ಕೂಡ ಚೆನ್ನಾಗಾಗುತ್ತೆ, ಅಂದ್ರೆ ಡೈಜೆಷನ್ ಕೂಡ ಸರಿ ಹೋಗುತ್ತೆ. ಮತ್ತೆ ನಮ್ಮ ಕೆಪಾಸಿಟಿ ಎಷ್ಟಿರುತ್ತಲ್ಲ ಅದಕ್ಕೆ 1/3, ಮುಕ್ಕಾಲ್ ಭಾಗ ಅಷ್ಟೇ ಆಹಾರ ತಿನ್ಬೇಕು ಅಂತ ನಾವು ಆಯುರ್ವೇದದಲ್ಲಿ ಸ್ಟ್ರೆಸ್ ಮಾಡಿ ಹೇಳ್ತೀವಿ. ಹೊಟ್ಟೆ ತುಂಬಾ ಊಟ ತಿನ್ನೋದಲ್ಲ, ಏನೋ ಒಂದು ಊಟ ಇಷ್ಟ ಆಯ್ತು ಅಂತ ಹೊಟ್ಟೆ ತುಂಬಾ ತಿನ್ನೋದಲ್ಲ. 1/3 ಹೊಟ್ಟೆದಲ್ಲಿ ಒಂದು ಕಾಲ್ ಭಾಗ ಖಾಲಿ ಇಟ್ಟಿರಿ, ಗಾಳಿಗೆ ನೀರಿಗೆ ಬೇಕಾಗುತ್ತೆ, ಆಹಾರ ಮೂವ್ಮೆಂಟ್ ಆಗೋದಕ್ಕೆ ಬೇಕಾಗುತ್ತೆ. ಸೊ ಇದು ಒಂದು ಸ್ಟ್ರೆಸ್ ಮಾಡಿ ಹೇಳೋದು. So what we recommend, eating whole foods. ಎಲ್ಲ ಕಡೆ ಇರುತ್ತೆ. ಈಗ ಹೊಸ ಸ್ಟಡೀಸ್ ಗೊತ್ತಾಗಿರೋ ಪ್ರಕಾರ ಗರ್ಭಕೋಶದಲ್ಲಿ ಇರುವಂತ ಊಂಬು, ನಾವ್ ಏನ್ ಹೇಳ್ತೀವಲ್ಲ, ಊಂಬಲ್ಲಿ ಕೂಡ ಮೈಕ್ರೋಪ್ಲಾಸ್ಟಿಕ್ ಬಂದಿದೆ. ಅಷ್ಟು ಮಟ್ಟಿಗೆ ನಾವು ಪ್ಲಾಸ್ಟಿಕ್ ನಮ್ಮ ಡೈಲಿ ಆಕ್ಟಿವಿಟೀಸ್ ಅಲ್ಲಿ ಯೂಸ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದೀವಿ. ಸೊ ಮೈಕ್ರೋಪ್ಲಾಸ್ಟಿಕ್ ಇಂದ ಏನಾಗುತ್ತೆ, ನಾವು ತಿನ್ನೋ ಆಹಾರದಲ್ಲಿ ಮೈಕ್ರೋಪ್ಲಾಸ್ಟಿಕ್ ಶುರು ಆಗಿದೆ. ನೀವು ಕೇಳಿರ್ಬೋದು, ಈಗ ಹೊಸದಾಗಿ ಬೆಳ್ಳುಳ್ಳಿ ಬಂದು ಫಾರ್ಮ್ ಆಗುತ್ತೆ ಅಂತ. ಸೊ ಮೈಕ್ರೋಪ್ಲಾಸ್ಟಿಕ್ ಬಾಡಿಗೆ, ನಮ್ಮ ಶರೀರದಲ್ಲಿ ಊಟದಿಂದ ನಮ್ಮ ಶರೀರಕ್ಕೆ ಸೇರಿದ್ರೆ ನಮ್ದು ಬಾಡಿ ಇಮ್ಯುನಿಟಿ ರೆಸ್ಪಾನ್ಸ್ ಕಡಿಮೆ ಮಾಡುತ್ತೆ. ಆಗ್ಲೇ ಇಮ್ಯುನಿಟಿ ಬಗ್ಗೆ ಹೇಳಿದೆ, ಹೆಲ್ತ್ ಬಗ್ಗೆ ಹೇಳಿದೆ. ಮತ್ತೆ ಕ್ಯಾರೆಟ್ಸ್ ಅಲ್ಲಿ ಹೈಯೆಸ್ಟ್ ಮೈಕ್ರೋಪ್ಲಾಸ್ಟಿಕ್ ಇದೆ. ಇದು ರೀಸೆಂಟ್ ಸ್ಟಡೀಸ್ ಅಲ್ಲಿ ಗೊತ್ತಾಗಿರೋದು. ಆಪಲ್ ನಾವು ಡೈಲಿ ಯೂಸ್ ಮಾಡ್ತೀವಿ, ಕ್ಯಾರೆಟ್ ಡೈಲಿ ಯೂಸ್ ಮಾಡ್ತೀವಿ, ಮಕ್ಕಳಿಗೆಲ್ಲ ಕೊಡ್ತೀವಿ. So coating correct. So highest plastic ಇವಾಗ ಮೈಕ್ರೋಪ್ಲಾಸ್ಟಿಕ್ ಸಿಕ್ಕಿರೋದೇ ಕ್ಯಾರೆಟ್ ಮತ್ತೆ ಆಪಲ್. Single use plastic. Plastics ಅಲ್ಲಿ ತುಂಬಾ ಸುಮಾರು ವಿಧ ಇರುತ್ತೆ, ಎಲ್ರಿಗೂ ಗೊತ್ತಿರುತ್ತೆ. ಸೊ ಅದು ನಂಬರ್ಸ್ ಇರುತ್ತೆ, ಇಷ್ಟಿಷ್ಟಿಷ್ಟು ಕ್ವಾಲಿಟಿ ಅಂತ. Single use plastics, particular process foods ಅಂದ್ರೆ ಲೈಕ್ ಮ್ಯಾಗಿ, ಡಬಲ್ ಇದಾಗಿರೋ ಅಂಥದ್ದು, ಮತ್ತೆ ಈ ಪಾಸ್ತಾಸ್ ಬರುತ್ತೆ ಕೆಲವೊಂದು, ಅದು ಈಗ ಮಕ್ಳಿಗೆ ನಾವು ತುಂಬಾ ಕೊಡ್ತೀವಿ, ಅದಕ್ಕೆ ಹೇಳ್ತೀನಿ ಹೈಲಿ ಪ್ರಾಸೆಸ್ಡ್ ಫುಡ್ಸ್ ಅವಾಯ್ಡ್ ಮಾಡಿ.
Eco friendly packaging. Palace Grounds, gate number 9. Siddaramaiah sir chief guest ಆಗಿದ್ದಾರೆ, ಹಾಗೆ ಹೆಲ್ತ್ ಮಿನಿಸ್ಟರ್ ಬರ್ತಾ ಇದ್ದಾರೆ. ಸ್ವಸ್ಥ ಕರ್ನಾಟಕ ಕಾನ್ಸೆಪ್ಟ್ ಏನು ಅಂದ್ರೆ, to get the super speciality hospital to the patient doorstep. ಒಂದು ಪೇಷಂಟು ನಿಮಗೆ ಗೊತ್ತಿರುತ್ತೆ, ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ವಿಸಿಟ್ ಮಾಡಬೇಕಂದ್ರೆ ಒಂದು ದಿನ ಫುಲ್ ಹೋಗುತ್ತೆ, minimum 2,000 to 5,000 they have to spend. ಮತ್ತೆ ಏನೋ ಒಂದು ಪ್ರಾಬ್ಲಮ್ ಇದ್ರೆ, if they want a second opinion, same ಇನ್ನೊಂದು ಡಾಕ್ಟರ್ ಹತ್ರ ಹೋಗಬೇಕು. ಈ ಡಾಕ್ಟರ್ ಹೇಳಿದ ಆ ಡಾಕ್ಟರ್ ಒಪ್ಪಲ್ಲ, ಅವ್ರು ಹೇಳಿದ ಇವ್ರು ಒಪ್ಪಲ್ಲ. ಸೊ ಸ್ವಸ್ಥ ಕರ್ನಾಟಕದಲ್ಲಿ ಏನಾಗುತ್ತೆ, we are getting around 150 top hospitals, Apollo, Manipal, Fortis, ಈ ರೀತಿ ಎಲ್ಲ top, Bangalore top hospitals. It's actually Karnataka whole program. ಎಲ್ಲ ಟಾಪ್ ಹಾಸ್ಪಿಟಲ್ಸ್ನ ನಾವು ಒಂದೇ ಪ್ಲಾಟ್ಫಾರ್ಮಲ್ಲಿ ತರ್ತಾ ಇದ್ದೀವಿ, including diagnostic, pharma companies, medical equipment companies, ಈಗ ಮೆಡಿಕಲ್ ಸಾಫ್ಟ್ವೇರ್ ಕಂಪ್ನೀಸ್ ಇರುತ್ತೆ. ಸೊ ಹೆಲ್ತ್ ಕೇರ್ ರಿಲೇಟೆಡ್ ಎಲ್ಲ ವಿಷಯಗಳನ್ನ ಒಂದೇ ಪ್ಲಾಟ್ಫಾರ್ಮಲ್ಲಿ ತರ್ತಾ ಇದ್ದೀವಿ. ಸೊ 2 ಡೇಸ್ ಇವೆಂಟ್ ಇರುತ್ತೆ, ಪಬ್ಲಿಕ್ಗೆ ಫ್ರೀ ಇರುತ್ತೆ. ಮೆಗಾ ಹೆಲ್ತ್ ಕ್ಯಾಂಪ್ ಮಾಡ್ತಿದ್ವಿ 2 ಡೇಸ್. ಯಾರೇ ಬರ್ಬೋದು, ಯಾವುದೇ ಪ್ರಾಬ್ಲಮ್ ಇರ್ಬೋದು, ಅವ್ರ ಫೈಲ್ ತಗೊಂಡು ಬರ್ಬೋದು. ಸ್ಪೆಷಾಲಿಟಿ ಡಾಕ್ಟರ್ಸ್ ಬರ್ತಾರೆ. It is not general mega camp ಅಲ್ಲ. ಎಲ್ಲ ಕಡೆ ಕ್ಯಾಂಪ್ಸ್ ಮಾಡ್ತಾರೆ. ನಮ್ಮ ಏರಿಯಾದಲ್ಲೇ ಮಾಡಿದ್ರು, ನಾನು ಅಲ್ಲೇ ತೋರಿಸ್ಕೊಂಡೆ ಅಂತ ತುಂಬ ಜನಕ್ಕೆ ಇರುತ್ತೆ. ಇದರಲ್ಲಿ ಸ್ಪೆಷಾಲಿಟಿ ಡಾಕ್ಟರ್ಸ್ ಬರ್ತಾರೆ. ಆಲ್ ಓವರ್ ಕರ್ನಾಟಕದಿಂದ 1000+ ಡಾಕ್ಟರ್ಸ್ ಬರ್ತಾ ಇದ್ದಾರೆ. 1000+ ಡಾಕ್ಟರ್ಸ್ ವಿತ್ ಎಲ್ಲ ಫಾರ್ಮಾ ಕಂಪ್ನೀಸ್ ಎಲ್ಲ ಬರ್ತಿದ್ರೆ ಫ್ರೀ ಕನ್ಸಲ್ಟೇಷನ್ಸ್ ಇರುತ್ತೆ. ಎನಿ ಪ್ರಾಬ್ಲಮ್ ಫ್ರೀ ಕನ್ಸಲ್ಟೇಷನ್ ಇರುತ್ತೆ. ಮೆಗಾ ಹೆಲ್ತ್ ಕ್ಯಾಂಪಲ್ಲಿ ಒಂದು ECG, eco, ಲೇಡೀಸ್ಗೆ ಬ್ರೆಸ್ಟ್ ಥರ್ಮಲ್ ಸ್ಕ್ಯಾನಿಂಗ್ ಅಂತ ಮಾಡ್ತೀವಿ. ಹೊಸ ಇನ್ಸ್ಟ್ರೂಮೆಂಟ್, ನಾನ್ ಇನ್ವೇಸಿವ್, ನಿಮಗೆ ಪೇಯ್ನ್ ಗೊತ್ತಾಗೋದೇ ಇಲ್ಲ. ಜಸ್ಟ್ ಒಂದು ಬಲ್ಬ್ ಥರ ಇರುತ್ತೆ, ಅದನ್ನ ಬ್ರೆಸ್ಟ್ ಮೇಲೆ ಇಟ್ಟು ಸ್ಕ್ಯಾನಿಂಗ್ ಮಾಡ್ತಾರೆ. ಸಿಂಪಲ್, ಒಂದು 5 ಮಿನಿಟ್ಸ್ ಪ್ರೊಸೀಜರ್. ಸೊ ಈ ಕ್ಯಾನ್ಸರ್ಗೆ ಮೇನ್ ನಾವು, we work for cancer actually. ನಾವು ಕ್ಯಾನ್ಸರ್ ಪೇಷಂಟ್ಸ್ಗೆ we work for that. So cancer detect ಮಾಡೋದಕ್ಕೆ ಬ್ರೆಸ್ಟ್ ಥರ್ಮಲ್ ಸ್ಕ್ಯಾನಿಂಗ್ ಮಾಡ್ತಾ ಇದ್ವಿ. ಸರ್ವೈಕಲ್ ಪ್ಯಾಪ್ಸ್ಮಿಯರ್ ಮಾಡ್ತೀವಿ. ಸರ್ವೈಕಲ್ ಕ್ಯಾನ್ಸರ್, ಗರ್ಭಕೋಶದ ಕಂಠದ ಕ್ಯಾನ್ಸರ್ ಕಂಡುಹಿಡಿಯೋಕ್ಕೆ ಒಂದು ಪ್ಯಾಪ್ಸ್ಮಿಯರ್ ಅಂತ ಮಾಡ್ತೀವಿ. ಪ್ಯಾಪ್ಸ್ಮಿಯರ್ ಮಾಡ್ತಿದ್ವಿ, ECG, echo ಮಾಡ್ತಿದ್ವಿ. ಬೋನ್ ಮಿನರಲ್ ಡೆನ್ಸಿಟಿ, ನಮ್ಮ ಬೋನ್ ಡೆನ್ಸಿಟಿ ಎಷ್ಟಿದೆ ಅಂತ ಮೂಳೆ ಸಾಂದ್ರತೆ ಪರೀಕ್ಷೆ ಐತಿ, ಆ ಸ್ಕ್ಯಾನಿಂಗ್ ಮಾಡ್ತೀವಿ. ಕೆಲವೊಂದು blood checkup, lipid profile, thyroid, sugar, ಈ ರೀತಿ, ಮತ್ತು general checkup, BP, sugar, height, weight ಅದೆಲ್ಲ ಮಾಡೇ ಮಾಡ್ತೀವಿ. ಸೊ ಇಷ್ಟು ಫ್ರೀ ಮಾಡ್ತಾ ಇದೀವಿ ಅಕ್ಟೋಬರ್ 26, 27 ಪ್ಯಾಲೇಸ್ ಗ್ರೌಂಡ್ಸಲ್ಲಿ.